ಇಡೀ ಕರ್ನಾಟಕ ರಾಜ್ಯ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿದೆ ಅನ್ನೋದಕ್ಕೆ ಮೊದಲನೇ ಸಾಕ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಾಗಿರೋಂಥ ಅವ್ಯವಹಾರಗಳು. 187 ಕೋಟಿ ರೂಪಾಯಿನ ಅವ್ಯವಹಾರಗಳಾಗಿದೆ ಅನ್ನೋದನ್ನು ಇಡೀ ರಾಜ್ಯದಲ್ಲಿ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಭ್ರಷ್ಟಾಚಾರ ಆಗಿರೋದು ಹೌದು ಅಂತ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಒಪ್ಕೊಂಡಿದ್ದಾರೆ. ಆದರೆ ಚಂದ್ರಶೇಖರ್ ಅವರ ಆತ್ಮಹತ್ಯೆ ಆದಾಗ ತಕ್ಷಣ ಮುಖ್ಯಮಂತ್ರಿಗಳು ಇಲ್ಲಿ ಬಂದು ಇಂಥ ಪ್ರಾಮಾಣಿಕ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡು ರಾಜ್ಯದಲ್ಲಿ ಆಗ್ತಾ ಇರೋಂಥ ಭ್ರಷ್ಟಾಚಾರದ ಬಗ್ಗೆ ನಮ್ಮೆಲ್ಲರೂ ಕಣ್ ತೆರೆಸಿದ್ದಾರೆ. ನಾನು ಭ್ರಷ್ಟಾಚಾರದ ಬಗ್ಗೆ ಯಾರ್ಯಾರು ಇದ್ದಾರೆ ಅದರಲ್ಲಿ ಕ್ರಮ ತಗೋತೀನಿ ಅಂತ ಮಾತು ಹೇಳಬೇಕಾಗಿತ್ತು. ಅದಾದ ನಂತರ ಸಂಬಂಧಪಟ್ಟ ಮಂತ್ರಿ ನಾಗೇಂದ್ರ ಅವ್ರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗಿ ತನಿಖೆಗಳಾಗಿ ಅವರು ಇವತ್ತು ಜೈಲಲ್ಲಿದ್ದಾರೆ ನಾಗೇಂದ್ರ ಅವರು. ನಾನಿಷ್ಟು ಮಾತ್ರ ಹೇಳಬಲ್ಲೆ, ಬೇರೆ ಯಾವ ವಿಚಾರವನ್ನು ನಾನು ಇಲ್ಲಿ ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿಧಾನಮಂಡಲದಲ್ಲಿ ಘೋಷಣೆ ಮಾಡಿದಂಥ 25 ಲಕ್ಷ ರೂಪಾಯಿ ಪರಿಹಾರ ಮಾನ್ಯ ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡಿದಂಥ ಕುಟುಂಬಕ್ಕೆ ಕೊಡ್ತೀವಿ ಅಂತ ಭರವಸೆಯಾಗಿ ಉಳಿದಿದೆ. ಆ ತಾಯಿ ತನ್ನ ಕಷ್ಟಗಳನ್ನು ಹೇಳ್ಕೊತಾ ಇಲ್ಲ. ಅವ್ರ ಶ್ರೀಮತಿ ಕವಿತಾರವರು ನಾವು ಸಾರ್ವಜನಿಕರಂತ ಸಂಗ್ರಹ ಮಾಡ್ತೀವಿ ಅಂತ ದಯವಿಟ್ಟು ಬೇಡ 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 ಅಂತಂದರು. ಆದರೆ ರಾಷ್ಟ್ರಭಕ್ತ ಬಳಗದಿಂದ ಅವತ್ತು ನಾವು 3 ಲಕ್ಷ ಕೊಟ್ಟಿದ್ವಿ, ಇವತ್ತು 5 ಲಕ್ಷ ಕೊಡ್ತಾ ಇದ್ದೀವಿ. 10ನೇ ತಾರೀಕಿಗೆ ಕೊಡ್ತೀವಿ ಅಂತೇಳಿ ಕಾಶಿಗೆ ಹೋಯ್ದ್ರು ಅವರು, ನಿನ್ನೆ ರಾತ್ರಿ ಬಂದೇವೆ, ಇವತ್ತು ಕೊಡ್ತಾ ಇದ್ದೀವಿ. 20ನೇ ತಾರೀಕು ನಾವು ಸರ್ಕಾರದ ಹಣ ಬರಲಿಲ್ಲ ಅಂದರೆ ಜೈಲು ಬರೋ ಕಾರ್ಯಕ್ರಮವನ್ನು ಮಾಡಬೇಕಾಗತ್ತೆ. ಆ ಪರಿಹಾರ ಘೋಷಣೆ ಮಾಡಿದಂಥ ಸರ್ಕಾರ 25 ಲಕ್ಷ ಕೊಡಬೇಕು ಅಂತ ಹೇಳಿದ್ವಿ. ಆದರೆ ನಿನ್ನೆ ಜಿಲ್ಲಾಧಿಕಾರಿಗಳ ಹತ್ರ ಇವತ್ತು ಬೆಳಗ್ಗೆನೂ ಮಾತಾಡಿದೆ ನಾನು. ಸರ್ ಪ್ರೋಸೆಸ್ಸಲ್ಲಿದೆ, ಬರುತ್ತೆ ಸರ್, ಆದಷ್ಟು ಬೇಗ ಬರುತ್ತೆ ಅಂತ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ನಿನ್ನೆ ಈ ಶಾಸಕ ನಾನು ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ, 25 ಲಕ್ಷ ರೂಪಾಯಿ 2 ದಿನ 3 ದಿನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಮಾತೂ ನಂಬ್ತೀನಿ ನಾನು. ಸ್ವತಃ ಎಚ್ ಸಿ ಮಹದೇವಪ್ಪನವ್ರ ಹತ್ರ ನಾನೇ ಪರ್ಸನಲ್ ಮಾತಾಡಿದೆ, ಸಮಾಜ ಕಲ್ಯಾಣ ಸಚಿವರ ಹತ್ರ, ಆದಷ್ಟು ಬೇಗ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳ ಮೇಲೆ ಭರವಸೆ ಇಟ್ಟು, ಎಚ್ ಸಿ ಮಹದೇವಪ್ಪನವ್ರ ಮೇಲೆ ಭರವಸೆ ಇಟ್ಟು, ಶಾಸಕರ ಮಾತನ್ನು ನಂಬಿ, ಜಿಲ್ಲಾಧಿಕಾರಿಗಳು ಮಾತನ್ನು ನಂಬಿ ನಾವು ಕಾರ್ಯಕ್ರಮಕ್ಕೋಸ್ಕರ ಜೈಲು ಬರೋ ಕಾರ್ಯಕ್ರಮ ಮಾಡ್ತಿಲ್ಲ. ನಮ್ಮ ಉದ್ದೇಶ ಪರಿಹಾರ ಸಿಗಬೇಕು ಅಂತ. ಪರಿಹಾರ ಸಿಗಲಿ ಅನ್ನೋದಕ್ಕೋಸ್ಕರ ಇನ್ನೂ 20ನೇ ತಾರೀಕಿನ ಕಾರ್ಯಕ್ರಮವನ್ನು ಸದ್ಯಕ್ಕೆ ನಾವು ಮುಂದಾಗ್ತಾ ಇದ್ದೀವಿ. ಆದಷ್ಟು ಬೇಗ ಸರ್ಕಾರ ಇದು ಹಣ ಕೊಡಲಿಲ್ಲ ಅಂತಂದರೆ ಅವ್ರ ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ದು ನಾವು ಖಂಡಿತ ಮತ್ತೆ ಒಟ್ಟಿಗೆ ಕೂತು ಚರ್ಚೆ ಮಾಡಿ ಜೈಲು ಬರೋ ಮಾಡಬೇಕಾಗತ್ತೆ. ಇದನ್ನು ಎಚ್ಚರಿಕೆಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ತಕ್ಷಣ ಅವ್ರ ಕುಟುಂಬಕ್ಕೆ ತೊಂದರೆ ಆಗಿರೋಂಥ ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿ ನೀವು ಘೋಷಣೆ ಮಾಡಿದ ಪ್ರಕಾರ ಅಂತ ನಾನು ಒತ್ತಾಯ ಮಾಡ್ತೀನಿ.